14th year ಏನು ಪಾದಯಾತ್ರೆ ಆಗ್ತಿರೋದು. ಸೊ
ಏನಾದ್ರೂ ಬೇಡ್ಕೊಂಡು, ಏನಾದ್ರೂ ಕೇಳ್ಕೊಂಡು, ಮಾದಪ್ಪನ ಮೇಲೆ ನಂಬಿಕೆ ಇಟ್ಕೊಂಡು ಬರ್ತೀವಿ.
Hi everyone, welcome to Vybhavashree blog. ನಾನು ನಿಮ್ಮ ವೈಭವಶ್ರೀ. ಇವತ್ತು ಒಂದು travelvlog ಆಗಿರುತ್ತೆ. ನಾವೆಲ್ಲ ಇವತ್ತು ಮಲೆ ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅದು ನಡ್ಕೊಂಡು ಹೋಗ್ತಾ ಇದ್ದೀವಿ, padayatrye. ನಮ್ಮ ಊರವರೆಲ್ಲರೂ ಆಲ್ಮೋಸ್ಟ್ 60 ಕಿಲೋಮೀಟರ್ಸ್ padayatrye ಮಾಡ್ತಾ ಇದ್ದಾರೆ. ಬಟ್ ನಾನು 60 ಕಿಲೋಮೀಟರ್ಸ್ ಮಾಡ್ತಾ ಇಲ್ಲ, ಅರ್ಧದಿಂದ ಅಂದರೆ ತಾಳ್ಬೆಟ್ಟದಿಂದ ನಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಪಾದಯಾತ್ರೆಯಲ್ಲಿ ನಿಮ್ಮನ್ನೂ ಕರ್ಕೊಂಡು ಹೋಗ್ತೀನಿ. ಏನೇನು ನೋಡ್ತೀನಿ, ಹೆಂಗೆ ಹೋಗೋದು, ಏನಕ್ಕೆ ಹೋಗೋದು ಎಲ್ಲನೂ ನಿಮ್ಗೆ ಹೇಳ್ತೀನಿ. Stay tune on my
ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಮಲೆ ಮಹದೇಶ್ವರ ಬೆಟ್ಟಕ್ಕೆ ಕಾಲ್ನಡಿಗೆಯಿಂದ ಹೋಗೋದ್ರಿಂದ ನಮಗೆ ನಿಜವಾಗ್ಲೂ ಒಳ್ಳೇದಾಗುತ್ತಾ, ನಾವು ಭಕ್ತಿಯಿಂದ ಬೇಡ್ಕೊಂಡಿದ್ದೆಲ್ಲ ಮುದ್ದು ಮಾದಪ್ಪ ನಮಗೆ ಕರುಣಿಸ್ತಾನ ಅಂತ ನಿಮ್ಗೆ ಹೇಳ್ತೀನಿ. ನಾನು ತಾಳ್ಬೆಟ್ಟ ರೀಚ್ ಆದಾಗ ಆಲ್ಮೋಸ್ಟ್ 5:30 ಮಾರ್ನಿಂಗ್ ಆಗಿತ್ತು. ನಾನು ರೀಚ್ ಆಗೋ ಅಷ್ಟರಲ್ಲೇ ಬೇರೆಯವರೆಲ್ಲರೂ ನಡೆಯೋದಕ್ಕೆ ಸ್ಟಾರ್ಟ್ ಮಾಡಿ ಹೊರಟ್ಬಿಟ್ಟಿದ್ರು.
ನಾನು ತಾಳ್ಬೆಟ್ಟದಿಂದ ನಡೀತಾ ಇದ್ದೀನಿ.
ಬಟ್ ನಾನು ಪರವಾಗಿಲ್ಲ ಅಂತ ಅಲ್ಲಿ ದೇವ್ರಿಗೆ ನಮಸ್ಕಾರ ಹಾಕಿ, ಧೂಪ ಹಾಕಿ, ಎಲ್ಲ ನಿನ್ನ ಪಾದ ಮಾದಪ್ಪ ಅಂತ ಹೇಳಿ ನನ್ನ ಕಾಲ್ನಡಿಗೆ ಸ್ಟಾರ್ಟ್ ಮಾಡಿದೆ.
ಎಷ್ಟಕ್ಕೆ ಬಂದಿದ್ದೀವಿ ಪುಟ್ಟ ನಾವು? ಎಷ್ಟು ಕಿಲೋಮೀಟರ್ ನಡೀತಿದ್ವಿ? ನಾನು ಒಬ್ಬಳೇ ನಡ್ಕೊಂಡು ಹೋಗ್ತಾ ಇದ್ದೆ. ಸದ್ಯಕ್ಕೆ ನಂಗೆ ಈ ಚಿಕ್ಕ ಹುಡುಗ ಒಬ್ಬ ಸಿಕ್ತಾ, ಜೊತೆಗೆ ಭಯ ಆಗ್ತಾಯಿತ್ತು ಒಂದು ಕತ್ಲೆಯಲ್ಲಿ. ಇರ್ತೀಯನೋ ಮಧ್ಯ ಕೈ ಕೊಟ್ಬಿಟ್ಟು ಹೊರ್ಟೋಗ್ತೀಯಾ?
ನಮ್ಮ ಮನೆಯವ್ರು ಸಿಕ್ಕರು ಹೊಂಟು.
ಇರ್ತಾನೆ, ಅವ್ರ ಮನೆಯವ್ರು ಸಿಕ್ಕರು ಹೊರ್ಟೋಗ್ತಾನೆ. ಬನ್ನಿ ಹೋಗೋಣ. ಎಷ್ಟು ದೂರ ನನ್ನ ಕೈಲಿ ನಡಿಯೋಕ್ಕಾಗುತ್ತೆ? ಇನ್ನೂ ಕತ್ಲೇನೇ ಇದೆ, ಬೆಳಕೆ ಆಗಿಲ್ಲ. ಎಷ್ಟು ಸುತ್ತು ಮುಗಿಸಿದ್ವಿ ಈಗ?
ಒಂದು
ಒಂದು ಸುತ್ತು ಮುಗಿಸಿದ್ವಿ. ಇನ್ನು ಎಷ್ಟು ಸುತ್ತು ಹೋಗ್ಬೇಕು?
ಇನ್ನು 26, 27 ಇರ್ಬೋದು.
27 ಸುತ್ತು ಆ್ಯಕ್ಚುಲಿ. ಅದ್ರಲ್ಲಿ ನಾವು ಒಂದು ಸುತ್ತು ಮುಗಿಸಿದ್ದೀವಿ. ಟೈಮು ಆಲ್ಮೋಸ್ಟ್ 6 o'clock ಹತ್ತತ್ರ ಆಗ್ತಾಯಿದೆ. ನಾನು ಮತ್ತು ನಿಮಿಷ್ ಇಬ್ಬರು ಇದ್ದೀವಿ, ನೋಡೋಣ.
ನಾನು ಸ್ವಲ್ಪ ದೂರ ರೀಚ್ ಆದಮೇಲೆ ನನಗೆ ಎಲ್ಲರೂ ಕಾಣ್ಸೋಕೆ ಶುರು ಮಾಡಿದ್ರು. ಆವಾಗ ನಿಜವಾಗ್ಲೂ ನನಗೆ ಸ್ವಲ್ಪ ಧೈರ್ಯ ಬಂತು. ಇಲ್ಲಿ ಆಲ್ಮೋಸ್ಟ್ ನಿಯರ್ ಟು 2000 ಜನ ಕಾಲ್ನಡಿಗೆಯಲ್ಲಿ ಮಾದಪ್ಪನ ದರ್ಶನ ಮಾಡಕ್ಕೆ ಬರ್ತಾರೆ. ಅವರವರ ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ, ಅವ್ರು ಎಷ್ಟು ವರ್ಷದಿಂದ ನಡ್ಕೊಂಡು ಬೆಟ್ಟಕ್ಕೆ ಬರ್ತಾ ಇದ್ದಾರೆ, ಅವ್ರಿಗೆ ನಿಜವಾಗ್ಲೂ ಒಳ್ಳೇದಾಗಿದೆಯಾ ಅಂತ ಅವ್ರ ಬಾಯಿಂದನೇ ಕೇಳಿ ಬನ್ನಿ.
ವರ್ಷದಿಂದ ಬರ್ತಾ ಇದ್ದೀರಾ ಆಂಟಿ?
ನಾವು 14 ವರ್ಷದಿಂದ ಕಣಪ್ಪ.
ಯಾವ ಊರಿಂದ ಬರ್ತೀರಾ?
ನಾವು ಬಂಡಳಿಯಿಂದ. ಈಗ 4 ವರ್ಷದಿಂದ ಅನೂರಿಂದ ತಾಳ್ಬೆಟ್ಟದಿಂದ ಬರ್ತಾ ಇದ್ದೀವಿ.
ಏನಕ್ ಬರ್ತಾ ಇರೋದು ಆಂಟಿ? ಏನಕ್ ಬರ್ತಾ ಇರೋದು ಆಂಟಿ?
ಏನೋ ಒಂದ್ ಒಳ್ಳೇದಾಗ್ಲಿ ಎಲ್ಲರಿಗೂ, ಚೆನ್ನಾಗಿ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ಎಲ್ಲರಿಗೂ.
ಒಳ್ಳೇದಾಗುತ್ತಾ ಆಂಟಿ?
ಒಂದು ಒಳ್ಳೆ ಅಳಿಯ ಸಿಗ್ಲಿ, ಮಗನ್ಗೆ ಸಿಗ್ಲಿ, ಹೆಣ್ ಸಿಗ್ಲಿ.
ಒಂದೊಳ್ಳೆ ಒಳ್ಳೇದಾಗ್ಲಿ ಮನೆಯವ್ರಿಗೆಲ್ಲ ಅಂತ.
ಚೆನ್ನಾಗಿದೆ, ಏನಿಲ್ಲ. 14 ವರ್ಷದಿಂದ ಬರ್ತಿದ್ದೀವಿ. ದಿನ ದಿನ ಚೆನ್ನಾಗಿ ಹೆಚ್ಚುತ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಜನಸಂಖ್ಯೆನೂ ಎಲ್ಲ ಥರ ಸಹಕಾರನೂ ಕೊಡ್ತಾರೆ. ಚೆನ್ನಾಗಿದೆ, ಮತ್ತೆ ಮತ್ತೆ ಬರೋಣ ಅನ್ಸುತ್ತೆ.
Thank you.
Mahadeshwara ಬೆಟ್ಟಕ್ಕೆ ಎಲ್ಲ ಕಾಲ್ನಡಿಗೆಲಿ ಹೋಗ್ತಾ ಇದೀವಿ. ಬೈ ರೋಡು ಮತ್ತೆ ಬೈ ಮೆಟ್ಲು ಎರಡೂ ಕೂಡ ಹೋಗ್ಬೋದು ಇಲ್ಲಿ. ಬಂಡಳ್ಳಿ ಮತ್ತೆ ಶಾಗಿಯ ಸುತ್ತಮುತ್ತಲ ಜನ ಪ್ರತಿ ವರ್ಷನೂ ಕೂಡ ಕಾಲ್ನಡಿಗೆಲಿ ಬರ್ತಾರೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಇದೇ ಮೊದಲನೇ ವರ್ಷ ಬಂದಿರೋದು. ನಮ್ಮ ಸ್ನೇಹಿತರೆಲ್ಲ ಬಂಡಳ್ಳಿ ಮತ್ತೆ ಶಾಗ್ಯದಲ್ಲಿದ್ದಾರೆ. ನಾನು ಮಳವಳ್ಳಿ ನಂದು ನೇಟಿವ್.
ಹೌದಾ? Thank you.
Welcome.
ನೀನು ಹೇಳಪ್ಪ.
ಇದು 14th year ಏನು ಪಾದಯಾತ್ರೆ ಆಗ್ತಿರೋದು. ಸೊ ನಾವಿದು ಒಂದು 6 ಇಯರ್ಸ್ ಇಂದ ಬರ್ತಿದ್ದೀವಿ.
ಓಕೆ.
ತುಂಬಾ ಎಂಜಾಯ್ ಮಾಡ್ತೀವಿ ಅಂಡ್ ತುಂಬಾ ಚೆನ್ನಾಗಿರುತ್ತೆ.
ಓಕೆ. ನೀವು?
ನಾನು ಒಂದು 4 ಇಯರ್ಸ್ ಇಂದ ನಡ್ಕೊ ಬರ್ತಿದ್ದೀನಿ ಅಷ್ಟೇ. ಬಟ್ ಚೆನ್ನಾಗಿರುತ್ತೆ, ಬರ್ಬೋದು. ಹ್ಯಾಪಿಯಾಗಿ ಎಲ್ಲರೂ ಮಾತಾಡ್ಕೊಂಡು ಎಂಜಾಯ್ ಮಾಡ್ತಾ ಬರ್ಬೋದು.
ಒಳ್ಳೇದಾಗ ಏನಕ್ಕೆ ಬರ್ತೀರಾ?
ನಾವ್ ಏನಾದ್ರೂ ಬೇಡ್ಕೊಂಡು, ಏನಾದ್ರೂ ಕೇಳ್ಕೊಂಡು ಮಾದಪ್ಪನ ಮೇಲೆ ನಂಬಿಕೆ ಇಟ್ಕೊಂಡು ಬರ್ತೀವಿ. ಅದಾಗತ್ತೆ ಅನ್ನೋ ನಂಬಿಕೆ ನಮ್ಗೆ ಇದಾಗುತ್ತೆ.
Thank you. ನಡ್ಕೊಂಡ್ ಬಂದಿದ್ದೀವಕ್ಕ.
ನಾವೀಗ 14 ಕಿಲೋಮೀಟರ್ ಇರೋದು.
ಇವಾಗ ಟೈಮ್ 6:30 ಆಗಿದೆ. ಆಲ್ಮೋಸ್ಟ್ ಒಂದು 5 ಸುತ್ತು ನಡೆದಿಲ್ವಾ?
5 ಬೆಟ್ಟ.
5 ಬೆಟ್ಟ ಅಂದರೆ 27 ಸುತ್ತಲ್ಲಿ 5 ಸುತ್ತು ಫಿನಿಶ್ ಮಾಡಿದ್ದೀವಿ.
ಇನ್ನು 21.
ಇನ್ನು 21 ಸುತ್ತು ಫಿನಿಶ್ ಮಾಡಬೇಕು.
ತಾಳ್ಬೆಟ್ಟದಿಂದ ಮಲೆಮಹದೇಶ್ವರ ದೇವಸ್ಥಾನ 16 ಕಿಲೋಮೀಟರ್ ಆಗುತ್ತೆ. 27 ಮಲೆಗಳನ್ನು ಸುತ್ತಿ ನಾವು ದೇವಸ್ಥಾನ ರೀಚ್ ಆಗಬೇಕಾಗತ್ತೆ. ಜೊತೆಯಲ್ಲಿ ನಡ್ಕೊಂಡು ಹೋದರೆ ನಿಜವಾಗ್ಲೂ ಏನೂ ಅನಿಸಲ್ಲ.
ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದೇ ತಾಳ್ಬೆಟ್ಟ. ನಾವು ಅಲ್ಲಿಂದ ಇಲ್ಲಿವರೆಗೂ ನಡ್ಕೊಂಬಂದಿದ್ದೀವಿ. ಇನ್ನೂ 75% ಬೆಟ್ಟ ಹತ್ತಬೇಕು. Will see.
ತುಂಬಾ ಚೆನ್ನಾಗಿದೆ, ಮಜಾ ಮಾಡ್ತಾ ಇದೀವಿ, ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದೀವಿ ಅಷ್ಟೇ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನು ಮೂರನೇ ವರ್ಷ ಈ ಸತಿ.
ಹಾಯ್.
ಹಾಯ್ ಆಂಟಿ, ನನ್ನನ್ನು ಮಾತಾಡ್ಸ್ಬೇಕು ನೀವು ಮೇಯ್ನು.
ತಾತ, ಚೆನ್ನಾಗಿದ್ದೀರಾ?
ಇದು ಉರಿಯಾತ ಮಾತು, ಪರವಾಗಿಲ್ಲ, ಹೇಳಿ ಬನ್ನಿ.
ಚೆನ್ನಾಗಿದ್ದೀರಾ?
ಹೌದು, ಚೆನ್ನಾಗಿದೆ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾವು ಒಂದು 7-8 ವರ್ಷದಿಂದ ಬರ್ತಾ ಇದೀವಿ. ಅದಕ್ಕೂ ಮುಂಚೆ ಬಸ್ಸಲ್ಲಿ ಬರ್ತಾ ಇದ್ವಿ. ಅಲ್ಲಿಂದ ಮಾದಪ್ಪನ ಬೆಟ್ಟದಿಂದ ನಾಗಮಲೆ ನಡ್ಕೊಂಡು ಹೋಗ್ತಾ ಇದ್ವಿ. ಈಗ ಇಲ್ಲಿ ತಾಳ್ ಬೆಟ್ಟದಿಂದ ಮಾದಪ್ಪನ ನೋಡಕ್ ಬರ್ತಾ ಇದ್ವಿ. ಹಳ್ಳ ಅಂತೇಳಿ ಈ ಜಾಗ ಮಹದೇಶ್ವರನ ಮಹಿಮೆ.
ಕಾಲದಲ್ಲಿ ಮಳೆ ಬಿದ್ದರೆ ಈ ಹಳ್ಳದಲ್ಲಿ ನೀರು ಬೆಳ್ಳಿಗೆ ಹರಿಯುತ್ತೆ ಹಾಲಿನ ಥರ. ಅದಕ್ಕೆ ಇದನ್ನು ಹಾಲಳ್ಳ ಅಂತ ಹೇಳೋದು. ದೀಪಾವಳಿ ಜಾತ್ರೆನಲ್ಲಿ ದೀಪಾವಳಿಗೆ ಇಲ್ಲಿಂದ 101 ಅರವೆ ಹೊಸ ಮಡಿಕೆನಲ್ಲಿ 5 ವರ್ಷದ 6 ವರ್ಷದ ಹೆಣ್ಮಕ್ಳು ತೊಗೊಂಡು ಇಲ್ಲಿಂದ ನೀರು ತೊಗೊಂಡೋಗಿ ಮಹದೇಶ್ವರಿಗೆ ಅಭಿಷೇಕ ಮಾಡ್ತಾರೆ. ಹಾಲರವಿ ಬಂದು 101 ಹಾಲರವಿ ಬಂದು ಅಂತ ಜನಪದ ಗೀತೆ ಇದೆಯಲ್ಲ, ಅದು ಇಲ್ಲಿಂದನೇ ಹೊರಡೋದು.
ಅವ್ರ ಊರಾದ ಬಂಡಳ್ಳಿ ಮತ್ತು ಅಕ್ಕಪಕ್ಕದ ಊರಿನ ಆಲ್ಮೋಸ್ಟ್ 2000ದಷ್ಟು ಪ್ರತಿ ವರ್ಷ ಮಲೆ ಬೆಟ್ಟಕ್ಕೆ ಬಂದು ಮಾದಪ್ಪನ ದರ್ಶನ ಮಾಡ್ತಾರೆ. ಅದು ಕಾಲ್ನಡಿಗೆಯಲ್ಲಿ ಆಲ್ಮೋಸ್ಟ್ 60 ಕಿಲೋಮೀಟರ್ಸ್ ನಡ್ಕೊಂಡು ಬರ್ತಾರೆ. ಸುಮಾರು 14 ವರ್ಷದಿಂದ ಊರಲ್ಲಿ ಮಳೆ ಇಲ್ಲ, ಬರಗಾಲ ಬಂದಿತ್ತಂತೆ. ಕುಡಿಯೋದಕ್ಕೂ ನೀರಿಗೆ ತುಂಬ ಕಷ್ಟ ಆಗಿತ್ತಂತೆ. ಆವಾಗ ಊರಿನ ಜನಗಳೆಲ್ಲ ಮಾದಪ್ಪನಿಗೆ ಹರಕೆ ಕಟ್ಕೊಂಡು ಊರಿಂದ ನಡ್ಕೊಂಡು ಬೆಟ್ಟಕ್ಕೆ ಬಂದು ದರ್ಶನ ಮಾಡಿದ ದಿನನೇ ಮಾದಪ್ಪ ಮಳೆ ಸುರಿಸಿ ಎಲ್ಲರನ್ನೂ ತಂಪು ಮಾಡದಂತೆ. ಇದೇ ನಂಬಿಕೆಯಿಂದ ಪ್ರತಿ ವರ್ಷ ಅಲ್ಲಿನ ಜನಗಳು ಯುಗಾದಿ ಕಳೆದು ಬರೋ ಶನಿವಾರ ಭಾನುವಾರ ಎಲ್ಲರೂ ಸೇರಿ ಕಾಲ್ನಡಿಗೆಯಲ್ಲಿ ಬೆಟ್ಟಕ್ಕೆ ಬಂದು ಮಾದಪ್ಪನ ದರ್ಶನ ಮಾಡ್ತಾರೆ.
ಏನಕ್ಕೆ ಸ್ಟಾರ್ಟ್ ಮಾಡಿದ್ದು?
90 ವರ್ಷ ಆಯ್ತು ಕಣಪ್ಪ ನಾವು.
ಏನಕ್ಕೆ ಸ್ಟಾರ್ಟ್ ಮಾಡಿದ್ದು ಪಾದಯಾತ್ರೆ?
ಏನೋ ಒಂದು ದೇವರು ಒಳ್ಳೇದು ಮಾಡಲಿ ಅಂತ ಏನು ಅಲ್ವಾ?
ಒಳ್ಳೇದಾಗಿದ್ಯಾ?
ಹ್ಞೂ, ಆಗುತ್ತೆ ಕಣಪ್ಪ, ನಮ್ಗೆ ನಂಬಿಕೆ ಇದೆ.
ಎಷ್ಟು ಕಿಲೋ ಅಂದ್ರೆ ಎಷ್ಟು ದಿನ ನಡೀತೀರಾ? 2 ದಿನ ನಡೀತೀರಾ?
ಶನಿವಾರ ಬೆಳಗ್ಗೆ. ಶನಿವಾರ ಬೆಳಗ್ಗೆ ಆದ್ರೆ
ಭಾನುವಾರ ಅಂದ್ರೆ ಊರಿಂದ 60 ಕಿಲೋಮೀಟರ್ಸ್ ಆಗುತ್ತೆ, ನಡ್ಕೊಂಡ್ ಬರ್ತೀರಾ.
ತಾಳ್ ಬೆಟ್ಟ.
ನಿಮ್ಮ ಹೆಸರೇನು ಆಂಟಿ?
ಮಂಜುಳಾ.
ಎಲ್ಲಿಂದ ಬರ್ತಾ ಇರೋದು?
ಬಂಡಳ್ಳಿಯಿಂದ.
ಎಷ್ಟು ವರ್ಷದಿಂದ ಪಾದಯಾತ್ರೆಗೆ ಬರ್ತಾ ಇದ್ದೀರಾ?
14 ವರ್ಷದಿಂದ.
14 ವರ್ಷದಿಂದ. ಪ್ರತಿ ವರ್ಷನೂ?
ಪ್ರತಿ ವರ್ಷನೂ.
ಫುಲ್ ಕಂಪ್ಲೀಟ್ ಆಗಿ 60 ಕಿಲೋಮೀಟರ್ಸ್ ನಡೀತೀರಾ? ಎಷ್ಟು ದಿನ ನಡೀತೀರಾ?
2 ದಿನ.
ಏನಕ್ಕೆ ಬರೋದು ಆಂಟಿ? ಅಂದ್ರೆ ನಿಮ್ದೇನಾದ್ರೂ ನಂಬಿಕೆ ಇದೆಯಾ?
ನಂಬಿಕೆ ಇಟ್ಕೊಂಡೇ ಬರೋದು.
ಇದು ಪಾದಯಾತ್ರೆ ಏನಕ್ಕೆ ಸ್ಟಾರ್ಟ್ ಮಾಡಿದ್ದು? ಯಾವಾಗ ಸ್ಟಾರ್ಟ್ ಮಾಡಿದ್ದು?
ಎಕ್ಸ್ಪೀರಿಯನ್ಸು ಕೇಳಿದ್ರಲ್ವಾ? ಇನ್ನು ನನ್ನ ಎಕ್ಸ್ಪೀರಿಯನ್ಸ್ ಕೇಳಕ್ಕೆ ಬಂದರೆ, ನಾವು ನಿಜವಾಗ್ಲೂ ಭಕ್ತಿಯಿಂದ, ಶ್ರದ್ಧೆಯಿಂದ, ಒಂದು ಒಳ್ಳೆ ಮನಸ್ಸಿಂದ ದೇವ್ರ ಮಾಡೋದಕ್ಕೆ ನಡ್ಕೊಂಡು ಹೋದರೆ ಆ ಮಾದಪ್ಪ ನಮ್ಮ ಇಚ್ಛೆನ ಖಂಡಿತ ಪೂರೈಸ್ತಾನೆ. ನಾನು ಆಲ್ಮೋಸ್ಟ್ ರೀಚ್ ಆದಾಗ 9:30 to 10 o'clock ಆಗಿತ್ತು. ಬಟ್ ರಿಯಲ್ ಟಾಸ್ಕ್ ಏನು ಗೊತ್ತಾ? ಆ ಕ್ಯೂವಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡೋದೆ. ಬನ್ನಿ, ನಿಮಗೆಲ್ಲ ತೋರಿಸ್ತೀನಿ. ಆಫ್ಟರ್ 2 ಅವರ್ಸ್ ದೇವ್ರ ದರ್ಶನ ಆಯಿತು. ನಾವು ಸಂಜೆವರೆಗೂ ಅಲ್ಲೇ ರೆಸ್ಟ್ ತಗೊಂಡು, ಸಂಜೆ ಆನೆ ದರ್ಶನ ಮಾಡಿಕೊಂಡು, ಚಿನ್ನದ ತೇರು ನೋಡಿಕೊಂಡು ಮನೆ ಕಡೆ ಹೊರಟ್ವಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ಕಮೆಂಟ್ ಮಾಡೋದನ್ನು ಮರಿಬೇಡಿ ಮತ್ತು ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching.